ಲೋಕಸಭಾ ಕ್ಷೇತ್ರದಿಂದ ಬಿಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಬಿಜೆಪಿ ಅಭ್ಯರ್ಥಿ BY Raghavendra ಅವರು ಬರೋಬ್ಬರಿ ಒಂದು ಲಕ್ಷದ ಹದಿನೈದು ಸಾವಿರ ಮತಗಳಿಂದ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ shivamogga ಲೋಕಸಭಾ ಕ್ಷೇತ್ರದಲ್ಲಿ, ಅದರಲ್ಲೂ shivamogga ನಗರದಲ್ಲಿ ಸಂಭ್ರಮಾಚರಣೆ ಮನೆ ಮಾಡಿದೆ. ಬಿಜೆಪಿ ಕಾರ್ಯಕರ್ತರು ಸಂಸದ BY Raghavendra ಅವರನ್ನ ಹೆಗಲಲ್ಲಿ ಹೊತ್ತುಕೊಂಡು ಸಂಭ್ರಮಾಚರಣೆಯಲ್ಲಿ ತೊಡಗಿರೋದನ್ನ ನಾವೆಲ್ಲರೂ ಕೂಡ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಈಗಾಗಲೇ ಮತಗಳ ಅಂತರ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಇರೋದ್ರಿಂದ ಈ ಬಾರಿಯೂ ಕೂಡ shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವಿನ ನಗಾರಿಯನ್ನ ಬಾರಿಸುತ್ತೆ ಅಂತ ಬಿಜೆಪಿ ಕಾರ್ಯಕರ್ತರು ಈಗಾಗಲೇ ಸಂಭ್ರಮಾಚರಣೆಯನ್ನ ಪ್ರಾರಂಭ ಮಾಡಿಕೊಂಡಿದ್ದಾರೆ.
yadiyurappa ನವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, ಬಿ ಎಸ್ yadiyurappa ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, yadiyurappa ನವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, ಬಿ ಎಸ್ yadiyurappa
ಭಾರತ್ ಮಾತಾ ಕಿ
ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, yadiyurappa ನವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, ಬಿ ಎಸ್ yadiyurappa ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, yadiyurappa ನವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, ಬಿ ಎಸ್ yadiyurappa
ಭಾರತ್ ಮಾತಾ ಕಿ.
ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ.
ಒಂದು ಲಕ್ಷ ಲೀಡು ಏಳು ಸಾವಿರದ ಐನೂರು.
ಏ ಕಪಿ, ಹಾಂ ಹಾಂ ಆಯ್ತು ಆಯ್ತು ಹೇಳ್ತೀನಿ.
ಅಪ್ಪಿನ ಕುಪ್ಪಿನ.
ಅಣ್ಣ ಒಂಚೂರು ಮೊಬೈಲ್ ಡೌನು ಕಿರಣ, ಮೊಬೈಲ್ ಬರ್ತಿದೆ ಫುಲ್ಲು. ನಾನೀಗ ಮುಂದೆ ಹೋಗ್ತೀನಿ ನೋಡ್ರಿ.
ನಿಮ್ಮ ಎಕ್ಸಿಟ್ ಪೋಲ್ ಪ್ರಕಾರನೇ ಆಗ್ತಾ ಇದ್ದೀರಾ? ಏನು ನಂಬಲ್ಲ.
shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ BY Raghavendra ಅವರು ಗೆಲುವಿನತ್ತ ಸಾಗ್ತಾ ಇದ್ದಾರೆ. ಬರೋಬ್ಬರಿ ಒಂದು ಲಕ್ಷದ ಹದಿನೈದು ಸಾವಿರ ಮತಗಳ ಅಂತರದಿಂದ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದು ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ shivamogga ಲೋಕಸಭಾ ಕ್ಷೇತ್ರದಲ್ಲಿ ಭಾರಿ ಹಿನ್ನಡೆಯಾಗ್ತಾ ಇದೆ.
ಕೆ ಎಸ್ ಈಶ್ವರಪ್ಪನವರು ಅಂತೂ ಸ್ಪರ್ಧೆಯಲ್ಲೇ ಇಲ್ಲ ಸದ್ಯದ ಮಟ್ಟಿಗೆ. ಕೇವಲ ಹದಿನೈದು ಸಾವಿರ ಮತಗಳನ್ನ ಪಡೆದುಕೊಂಡಿದ್ದಾರೆ, ಠೇವಣಿಗಾಗಿ ಹೆಣಗಾಡ್ತಾ ಇದ್ದಾರೆ. ಆದ್ರೆ BY Raghavendra ಹಾಗೂ ಗೀತಾ ಶಿವರಾಜ್ ಕುಮಾರ್ ನಡುವೆ ಈ ಒಂದು ಚುನಾವಣೆಯಲ್ಲಿ ಪೈಪೋಟಿ ಏರ್ಪಟ್ಟಿದ್ದು, ಅದರಲ್ಲೂ BY Raghavendra ಅವರು ಭಾರಿ ಅಂತರದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. ಬರೋಬ್ಬರಿ ಒಂದು ಲಕ್ಷದ ಹದಿನೇಳು ಸಾವಿರದ ನೂರ ಹದಿನೈದು ಮತಗಳ ಅಂತರದಿಂದ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದು, ಮೂರು ಲಕ್ಷದ ಎಂಬತ್ತೊಂದು ಸಾವಿರದ ಏಳ್ನೂರ ಮೂವತ್ತೈದು ಮತಗಳನ್ನ ಈಗಾಗಲೇ ಪಡೆದುಕೊಂಡಿದ್ದಾರೆ. ಇನ್ನು ಸರಿಸುಮಾರು ಐದರಿಂದ ಆರು ಲಕ್ಷ ಮತಗಳ ಎಣಿಕೆ ಬಾಕಿ ಇದೆ. ಅದರಲ್ಲಿ ಇನ್ನೇನಾದ್ರೂ ಫಲಿತಾಂಶ ಹೆಚ್ಚು ಕಮ್ಮಿ ಆದ್ರೂ ಅದರಲ್ಲಿ ಅಚ್ಚರಿ ಪಡಬೇಕಾಗಿಲ್ಲ. ಆದ್ರೆ ಈಗ ನೋಡ್ತಾ ಇರುವಂತ ಲೀಡ್ಗಳನ್ನ ಗಮನಿಸ್ತಾ ಇದ್ರೆ BY Raghavendra ಅವರು ಮೊದಲ ಸುತ್ತಿನಿಂದಲೂ ಕೂಡ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದು ಗೆಲುವಿನ ಸಮೀಪದತ್ತ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ನಮ್ಮ ಮುಂದಿರುವಂತ ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. shivamogga ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ ಸಿಎಂಗಳ ಪುತ್ರ ಹಾಗೂ ಪುತ್ರಿಯ ನಡುವೆ ಈ ಬಾರಿ ಬಾರಿ ಪೈಪೋಟಿ ಏರ್ಪಟ್ಟಿತ್ತು. ಒಂದ್ ಕಡೆ ಮಾಜಿ ಸಿಎಂ ಬಿ ಎಸ್ yadiyurappa ನವರ ಪುತ್ರ BY Raghavendra ಅವರು ಮೂರು ಬಾರಿ ಗೆಲುವನ್ನ ಕಂಡು ನಾಲ್ಕನೇ ಬಾರಿ ಗೆಲುವಿಗಾಗಿ ಹೆಣಗಾಡ್ತಾ ಇದ್ದಂತ ಸಂದರ್ಭದಲ್ಲಿ ಮಾಜಿ ಸಿಎಂ ಬಂಗಾರಪ್ಪನವರ ಪುತ್ರಿ ಗೀತಾ ಶಿವರಾಜ್ಕುಮಾರ್ ಅವರು ಈ ಬಾರಿ ಕಾಂಗ್ರೆಸ್ನಿಂದ ಅಖಾಡವನ್ನ ಪ್ರವೇಶ ಮಾಡಿದ್ರು. ಗೀತಾ ಶಿವರಾಜ್ಕುಮಾರ್ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲೂ ಕೂಡ shivamogga ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ನಿಂದ ಸ್ಪರ್ಧೆಯನ್ನ ಮಾಡಿದ್ರು. ಆಗ ಬಿ ಎಸ್ yadiyurappa ನವರ ವಿರುದ್ಧವಾಗಿ ಸ್ಪರ್ಧೆ ಮಾಡಿದ್ದಂತ ಗೀತಾ ಶಿವರಾಜ್ಕುಮಾರ್ ಅವರು ಬಹಳ ಅಂತರದಿಂದ ಪರಾಭವಗೊಂಡಿದ್ರು. ಬಿ ಎಸ್ yadiyurappa ನವರು ಬೃಹತ್ ಆದಂತ ಜಯವನ್ನ ಗಳಿಸಿದ್ರು. ಇದೀಗ ಅದೇ ರೀತಿಯಾದಂತಹ ಮಾದರಿ, ಅದೇ ರೀತಿಯಾದಂತಹ ಚಿತ್ರಣ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲೂ ಸಿಗುತ್ತಾ? BY Raghavendra ಅವರು ಭಾರಿ ಅಂತರದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡು ಗೆಲುವನ್ನ ಪಡಿತಾರ ಅನ್ನುವಂತ ಪ್ರಶ್ನೆ ಇದೀಗ ಉದ್ಭವಿಸ್ತಾ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರು ಈ ಬಾರಿ ನಾವು ಎರಡು ಲಕ್ಷ ಅಂತರದಿಂದ ಗೆಲ್ತೀವಿ ಅಂತ ಹೇಳಿದ್ರು. ಭರ್ಜರಿ ಪ್ರಚಾರ ಕಾರ್ಯವನ್ನ ಕೂಡ ನಡೆಸಿದ್ರು. ಸಿನಿಮಾ ನಟ ನಟಿಯರು ಕೂಡ ಬಂದು shivamogga ಲೋಕಸಭಾ ಕ್ಷೇತ್ರದಲ್ಲಿ ಗೀತಾ ಶಿವರಾಜ್ಕುಮಾರ್ ಅವರ ಪರವಾಗಿ ಮತ ಪ್ರಚಾರವನ್ನ ನಡೆಸಿದ್ರು. ಡಾಲಿ ಧನಂಜಯ್, ಚಿಕ್ಕಣ್ಣ, ಅನುಶ್ರೀ, ದುನಿಯಾ ವಿಜಯ್ ಸೇರಿದಂತೆ ಸಾಕಷ್ಟು ಜನ ಬಂದು ಇವರ ಪರವಾಗಿ ಮತಯಾಚನೆಯನ್ನ ಮಾಡಿದ್ರು. ಆದ್ರೆ ಆ ಎಲ್ಲಾ ಮತಯಾಚನೆಗಳು ಕೂಡ ಮತವಾಗಿ ಪರಿವರ್ತನೆಯಾಗಿಲ್ವಾ? ಯಾಕಂದ್ರೆ ಅಂತ ಚಿತ್ರಣ ನಮ್ಮ ಮುಂದೆ ಕಾಣಸಿಗ್ತಾ ಇದೆ. BY Raghavendra ಅವರು ಬರೋಬ್ಬರಿ ಒಂದು ಲಕ್ಷದ ಹದಿನೇಳು ಸಾವಿರದ ನೂರ ಹದಿನೈದು ಮತಗಳ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ. ಗೀತಾ ಶಿವರಾಜ್ಕುಮಾರ್ ಅವರು ಭಾರಿ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಅಂತ ಯಾವುದೇ ಮ್ಯಾಜಿಕ್ಗಳು shivamogga ಲೋಕಸಭಾ ಕ್ಷೇತ್ರದಲ್ಲಿ ನಡೆದಿಲ್ವಾ? ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದಂತಹ ಲೋಕಸಭಾ ಚಿತ್ರಣವೇ ಈಗಲೂ ಕಾಣಸಿಗ್ತಾ ಇದೆ ನಮ್ಗೆ. ಆದ್ರೆ ಇನ್ನೂ ಕೂಡ ಒಂದು ಐದರಿಂದ ಆರು ಲಕ್ಷ ಮತ ಎಣಿಕೆ ಬಾಕಿ ಇರೋದ್ರಿಂದ ಏನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಆಗಬಹುದಾಗಿದೆ.
ರಾಘವೇಂದ್ರ ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, yadiyurappa ನವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, ಬಿ ಎಸ್ yadiyurappa.
ಬೋಲೋ ಭಾರತ್ ಮಾತಾ ಕಿ. ಸೋಲಿಲ್ಲದ ರಾಘಣ್ಣನಿಗೆ, ಸೋಲಿಲ್ಲದ ಸರ್ದಾರ ರಾಘಣ್ಣನಿಗೆ, ಸೋಲಿಲ್ಲದ ಸರ್ದಾರ ರಾಘಣ್ಣನಿಗೆ.
Thank you. ಆಯ್ತಮ್ಮ.
ಮುಂದಿನ ಕೇಂದ್ರ ಮಂತ್ರಿ ರಾಘವೇಂದ್ರ ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, yadiyurappa ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, ಬಿ ಎಸ್ yadiyurappa.
ಬೋಲೋ ಭಾರತ್ ಮಾತಾ ಕಿ. ಸೋಲಿಲ್ಲದ ರಾಘಣ್ಣನಿಗೆ, ಸೋಲಿಲ್ಲದ ಸರ್ದಾರ ರಾಘಣ್ಣನಿಗೆ, ಸೋಲಿಲ್ಲದ ಸರ್ದಾರ ರಾಘಣ್ಣನಿಗೆ.
ಒಳ್ಳೇದಾಗ್ಲಪ್ಪ, ಇನ್ನೂ ತುಂಬಾ ಒಳ್ಳೇದಾಗ್ಲಿ.
Thank you. ಆಯ್ತಮ್ಮ.
ಮುಂದಿನ ಕೇಂದ್ರ ಮಂತ್ರಿ ರಾಘವೇಂದ್ರ ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, yadiyurappa ಅವರಿಗೆ, BY Raghavendra ಅವರಿಗೆ, BY Raghavendra ಅವರಿಗೆ, ಬಿ ಎಸ್ yadiyurappa.
ಬೋಲೋ ಭಾರತ್ ಮಾತಾ ಕಿ. ಸೋಲಿಲ್ಲದ ರಾಘಣ್ಣನಿಗೆ, ಸೋಲಿಲ್ಲದ ಸರ್ದಾರ ರಾಘಣ್ಣನಿಗೆ, ಸೋಲಿಲ್ಲದ ಸರ್ದಾರ ರಾಘಣ್ಣನಿಗೆ.
ಒಳ್ಳೇದಾಗ್ಲಪ್ಪ, ಇನ್ನೂ ತುಂಬಾ ಒಳ್ಳೇದಾಗ್ಲಿ.
Thank you. ಆಯ್ತಮ್ಮ.
ಮುಂದಿನ ಕೇಂದ್ರ ಮಂತ್ರಿ.
ಕೌಂಟಿಂಗ್ ಆಗಿದೆ. ಎರಡು ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಎಂಬತ್ತ್ಮೂರು ನಮ್ಮದು ಬಿ ಜೆ ಪಿ, ಒಂದು ಲಕ್ಷದ ನಲ್ವತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು ಕಾಂಗ್ರೆಸ್, ಏಳು ಸಾವಿರದ ಐನೂರು ಬಿ ಕೆ ಎಸ್ ಸಿ.
ಐವತ್ತೇಳು ಸಾವಿರದ ಒಂಬೈನೂರ ಹತ್ತೊಂಬತ್ತು.
ಹಾಂ, ಐವತ್ತೇಳು ಸಾವಿರದ. ಹ್ಞೂ. ಈ ರನ್ನಿಂಗ್ ಕಮಿಟಿ ಬರ್ತಾ ಇದೆ ನಿಮಗೀಗ, ಇದು ಬರ್ತಾ ಇದೆ. Thank you.
ಕೈ ಕೈ ಒಂದು ನಿಮಿಷ, ಒಂದು ನಿಮಿಷ.
Thank you sir.
ಸ್ವಲ್ಪ ಹಿಂದೆ ಬರ್ರಿ.